ಹಾಯ್ ಫಾರ್ ಫ್ಯಾಮಿಲಿ, ಎಲ್ಲರೂ ಚೆನ್ನಾಗಿರೋ ಅನ್ಕೊತೀನಿ. ಯಾರಾದರೂ ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಈ ವಿಡಿಯೋ ನಿಮ್ಮ ಪರ್ಸನ್ಸ್ಗೆ ಶೇರ್ ಮಾಡಿ, ಓಕೆನಾ? ಈ ವಿಡಿಯೋ ಮಾಡೋ ರೀಸನ್ ಏನಂದರೆ, ಫಾರ್ ಪ್ಲ್ಯಾಟ್ಫಾರ್ಮ್ಗೆ ಜಾಯ್ನ್ ಆಗೋಕ್ಕಿಂತ ಮುಂಚೆ, ಓಕೆನಾ, ಇದು real ಇದೆಯಾ ಅಥವಾ fake ಇದೆಯಾ ಅಂತ ಡೌಟ್ ಇರುತ್ತೆ ತಲೆಯಲ್ಲಿ. ಆ ಡೌಟನ್ನು ಕ್ಲಿಯರ್ ಮಾಡಿಕೊಡ್ತೀನಿ, ಓಕೆನಾ? ಆ್ಯಂಡ್ ನಿಮಗೂ ಡೌಟ್ ಇರುತ್ತೆ, Forever Living Products ಅನ್ನೋದು ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ ಇದೇನೋ ಇಲ್ವ ಅಂತೇಳಿ, ಓಕೆನಾ? ಅದನ್ನು ಕೂಡ ಕ್ಲಿಯರ್ ಮಾಡ್ತೀನಿ, ಓಕೆನಾ? ನನ್ನ ಮುಂದೆ ಲ್ಯಾಪ್ಟಾಪ್ ಇದೆ, ಓಕೆನಾ? ಆ ಲ್ಯಾಪ್ಟಾಪಲ್ಲಿ ನಿಮಗೆ ಸ್ಕ್ರೀನ್ ಶೇರ್ ಮಾಡಿ ತೋರಿಸ್ಕೊಡ್ತೀನಿ, ಓಕೆನಾ? ನನ್ನ ಮುಂದೆ ಲ್ಯಾಪ್ಟಾಪ್ ಇದೆ, ಆ ಲ್ಯಾಪ್ಟಾಪಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ.
ಕ್ರೋಮ್ ಬ್ರೌಸರಲ್ಲಿ mca.gov.in ಅಂತ ಸರ್ಚ್ ಮಾಡಿದಾಗ ಗೌರ್ಮೆಂಟ್ ರಿಜಿಸ್ಟರ್ ವೆಬ್ಸೈಟ್ ಬರುತ್ತೆ. ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಅಂತ ಒಂದು ವೆಬ್ಸೈಟ್ ಬರುತ್ತೆ. ಆ್ಯಂಡ್ ಇಲ್ಲಿ ನೀವು ಚೆಕ್ ಮಾಡ್ಬೋದು, MCA service ಅಂತಿದೆಯಲ್ವ, FLP service ಮೇಲೆ ಕ್ಲಿಕ್ ಮಾಡಿ.
ನೋಡ್ತಿರ್ಬೋದು, ಇಲ್ಲಿ ಕಂಪ್ನಿ ನೇಮ್ ಹಾಕಬೇಕಾಗತ್ತೆ. ಸೊ ಹಾಕ್ತೀನಿ ನೋಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೋಡ್ತಿರ್ಬೋದು, ಇಲ್ಲಿ ರಿಜಿಸ್ಟರ್ ನಂಬರ್ ಇದೆ, ಫಾರ್ ಎವರ್ ನೇಮ್ ಇದೆ, ಸ್ಟೇಟ್ ಮಹಾರಾಷ್ಟ್ರ, ಡೇಟ್ ಲೊಕೇಟ್ ಆಗಿದ್ದು 12/4/2005, ಸ್ಟೇಟಸ್ ಅಲೋಕೇಟೆಡ್. ಗಾಯ್ಸ್, ನೋಡಿದ್ರಲ್ವಾ, ಫಾರ್ ಎವರ್ ಕಂಪ್ನಿ ಅನ್ನೋದು ಗೌರ್ಮೆಂಟ್ ರಿಜಿಸ್ಟರ್ ಕಂಪ್ನಿ ಇದೆ, ಓಕೆನಾ? ಭಯ ಬೇಡ, ನೀವು ನಿಮ್ಮ ವರ್ಕ್ನ ಸ್ಟಾರ್ಟಪ್ ಮಾಡ್ಬೋದು, ಓಕೆನಾ? ನೀವೇನಾದರೂ ನನ್ನ ಜೊತೆ ವರ್ಕ್ನ ಸ್ಟಾರ್ಟಪ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಐಡಿನ ಮೆನ್ಷನ್ ಮಾಡಿರ್ತೀನಿ, ಓಕೆನಾ? ಅಲ್ಲಿ ನೀವು DM ಮಾಡ್ಬೋದು, ನಾನು ನಿಮಗೆ ವರ್ಕ್ ಬಗ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? All the best.